ಪಕ್ಷದ ಅಧ್ಯಕ್ಷರಾಗಿ ಯಾವ ರೀತಿ ನೀವು ತಗೊಂಡಿದ್ದೀರಿ ಅಂತ ಅದ್ರ ಬಗ್ಗೆ ಚರ್ಚೆ ಮಾಡಿ ಚಿತ್ರರಂಗದ ಬಗ್ಗೆ ಮಾತಾಡೋದೇ ಅವಶ್ಯಕತೆ ಇಲ್ಲ ಹೊಸ ಫ್ಲೇನ್ ಅವ್ರಿಗೆ ಏನಂದ್ರೆ ಒಟ್ಟು ಡೈವರ್ಷನ್ ಪಾಲಿಸಿ ಇರ್ತೀವಿ ಅದು ಬಿಜೆಪಿಯಲ್ಲಿ ಯಾವತ್ತೂ ಕೂಡ ಮಾಡ್ಕೊಂಡು ಬಂದಿಲ್ಲ ಜೂನ್ ನಾಲ್ಕನೇ ತಾರೀಕು ಅವರ ಹಣೆ ಬರ ಏನು ಅಂತ ಹೇಳಿ ನೋಡ್ಕೊಳ್ಳಿ ನನ್ನ ಹಣೆ ಬರ ನಾನ್ ನೋಡ್ಕೊಳ್ತೀನಿ ಅಂತಂದ್ರೆ ನಮ್ಮ ಪಕ್ಷ ಇದೆ ಇಷ್ಟು ವರ್ಷ ಅವ್ರ ಹಸು ಮಾಡಿಲ್ಲ ಸರಿ ಮಾಡ್ತಾ ಇರೋದು ಮದುವಾರಪ್ಪ ನಮ್ ಸರ್ಕಾರ ಪಠ್ಯ ಪುಸ್ತಕದ ಪರಿಷ್ಕರಣೆ ನಾವು ಪ್ರಣಾಳಿಕೆಯನ್ನು ಹಾಕಿ ಅದನ್ನ ಬರ್ತೀವಿ ಅವಾಗ ಪರಿಷ್ಕರಣೆ ಮಾಡ್ತೀವಿ ಅಂತ ಹೇಳಿ ಅದನ್ನ ನಾವು ಮಾಡಿದ್ವಿ ಇವ್ರ ಹಣ ಬರೋಕ್ಕೆ ಶಿಕ್ಷಕರನ್ನ ನೇಮಕಾತಿ ಮಾಡಕ್ಕಾಗಲಿಲ್ಲ ನಾವು ಬಂದ್ಮೇಲೆನೆ ಮಾಡ್ಬೇಕಾಯ್ತು ಈ ತರ ಯೋಜನೆಗಳನ್ನ ಹೇಳೋದಾದ್ರೆ ಶಿಕ್ಷಣದ ಪವಿತ್ರತೆಯನ್ನು ಕಾಪಾಡೋದು ಕೂಡ ನಾವೇ ಮಾಡ್ಬೇಕಾಯ್ತು ಅದರಿಂದ ಸ್ವಾಭಾವಿಕವಾಗಿ ಪರ್ಸೆಂಟೇಜ್ ಆಫ್ ಪಾಸಿಂಗ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿ ಮುಂಚೆನೆ ಟೆನ್ ಪರ್ಸೆಂಟ್ ಕೊಡ್ತಾ ಇದ್ರು ಅದನ್ನ ನಾವು ಟೆನ್ ಪರ್ಸೆಂಟ್ ಜಾಸ್ತಿ ಮಾಡ್ತೀವಿ ಈ ವರ್ಷಕ್ಕೆ ಮಾತ್ರ ಕೆಲವು ನಿರ್ಧಾರಗಳನ್ನ ಮಕ್ಕಳ ಒಂದು ಹಿತದೃಷ್ಟಿಯಿಂದ ನಾವು ಮಾಡಬೇಕಾಗ್ತದೆ ಇಲ್ಲಾಂದ್ರೆ ತಪ್ಪಾಗ್ತದೆ ಯಾವಾಗಲೂ ಗ್ರೇಸ್ ಮಾರ್ಕ್ ಕೊಡ್ತೀವಿ ಅಂತಕ್ಕಂಥದ್ದಲ್ಲ ನಮ್ಮ ಇಲಾಖೆಯನ್ನು ಕೂಡ ಕೊರತೆಗಳಿದ್ದಾವೆ ಆ ಕೊರತೆಗಳನ್ನ ಇಷ್ಟು ವರ್ಷ ತಗೊಂಡು ಬಂದು ಅಂತ ಹೇಳಿದ್ರೆ ಅದು ಬಿಜೆಪಿ ಅವ್ರ ಅವರು ಏನ್ ಮಾಡಿದ್ರು ಹೋರಾಟ ಅಂತ ಹೇಳಿ ವಿಜೇಂದ್ರ ಅವರು ನೋಡ್ಕೊಳ್ಳೋದು ಒಳ್ಳೆದು ಅದ್ರ ಬಗ್ಗೆ ಮಾತಾಡಿದ್ರೆ ಒಳ್ಳೆ ಆಯ್ತು ನನ್ನ ಹೇರ್ ಕಟಿಂಗ್ ಮಾಡೋರು ಫ್ರೀ ಇಲ್ಲ ಅವ್ರು ಫ್ರೀ ಇಲ್ಲ ಬಗ್ಗೆ ಮಾಡಕ್ಕೆ ಪ್ರೆಸ್ ಮೀಟಿಂಗ್ ಇರೋದು